ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಮುಖ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದು. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರ್ ಈ ಸಾಲಿನ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಸ್ಸಾಂ ವೈಭವ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಸ್ನೇಹಿತರೆ, ಈ ಒಂದು ಅಸ್ಸಾಂ ವೈಭವ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಂಜನ್ ಗೊಗೊಯ್ ಅವರಿಗೆ ನೀಡಲಾಗಿದೆ. ಇವರು ನ್ಯಾಯದಾನಕ್ಕೆ ನೀಡಿದಂಥ ಕೊಡುಗೆಯನ್ನು ಆಧರಿಸಿ ಅಸ್ಸಾಂ ವೈಭವ ವೈಭವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಸ್ಸಾಂ ವೈಭವ ಪ್ರಶಸ್ತಿ ಇದೆಯಲ್ಲ, ಇದು ಡಾಕ್ಟರ್ ಪವನ್ ಸೇತಿಯಾ ಅವರಿಗೆ ನೀಡಲಾಗಿತ್ತು. ಡಾಕ್ಟರ್ ತಪನ್ ಸೇತಿಯಾ ಅವರಿಗೆ ನೀಡಲಾಗಿತ್ತು. ತಪನ್ ಸೇತಿಯಾ ಅವರಿಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ, ಟ್ವೆಂಟಿ ಫೋರಲ್ಲಿ ರಂಜನ್ ಗೊಗೊಯ್ ಅವರಿಗೆ ನೀಡಲಾಗಿದೆ. Option A is the right answer. ಈ ಕೆಳಗಿನ ಯಾವ ನಟರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಮಹಾರಾಷ್ಟ್ರ ಭೂಷಣ ಪುರಸ್ಕಾರ ದೊರಕಿದೆ? ಸರಿಯಾದ ಉತ್ತರ ಅಶೋಕ ಸರಫ್. Option D is the right answer. ಈ ಮಹಾರಾಷ್ಟ್ರ ರಾಷ್ಟ್ರ ಭೂಷಣ ಪುರಸ್ಕಾರ ನೈನ್ಟೀನ್ ನೈಂಟಿ ಸಿಕ್ಸ್ ಅಲ್ಲಿ ಶುರುವಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ರತ್ನ ಪ್ರಶಸ್ತಿಯನ್ನು ಎಷ್ಟು ಜನರಿಗೆ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಐದು ಜನರಿಗೆ ನೀಡಲಾಗಿದೆ. ಒಟ್ಟಾರೆ ಐದು ಜನರಿಗೆ ನೀಡಲಾಗಿದೆ. ಯಾರ್ಯಾರಿಗೆ ಅಂತ ನೋಡ್ತಾ ಹೋದರೆ, ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಚರಣ್ ಸಿಂಗ್ ಅವರಿಗೆ, ಚೌಧರಿ ಚರಣ್ ಸಿಂಗ್, ಹಾಗೇನೆ ಚೌಧರಿ ಚರಣ್ ಸಿಂಗ್, ಮತ್ತೊಬ್ಬ ಮಾಜಿ ಪ್ರಧಾನಮಂತ್ರಿಯಾದಂತಹ P V Narasimha Rao P V Narasimha Rao, M S Swaminathan M S Swaminathan, Karpoori Thakur ಹಾಗೂ ಎಲ್ ಕೆ ಅಡ್ವಾಣಿ. ಈ ಐದು ಜನರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತದ ಅತ್ಯುನ್ನತ ನಾಗರಿಕ ಪುರಸ್ಕಾರವಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. Option B is the right answer. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಗಿದೆ? ಸರಿಯಾದ ಉತ್ತರ ನೂರ ಮೂವತ್ನಾಲ್ಕು ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಗಿದೆ. ಇದರಲ್ಲಿ ವಿಶೇಷವಾಗಿ ಪದ್ಮ ವಿಭೂಷಣ ಪದ್ಮ ವಿಭೂಷಣ ಪ್ರಶಸ್ತಿಯನ್ನ, ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪುರಸ್ಕಾರ ಇದು. ಪದ್ಮ ವಿಭೂಷಣ ಪ್ರಶಸ್ತಿ ಐದು ಜನರಿಗೆ ನೀಡಲಾಗಿದೆ. ನಂತರ ಪದ್ಮಭೂಷಣ.
ಪದ್ಮಭೂಷಣ ಪ್ರಶಸ್ತಿಯನ್ನು ಹದಿನೇಳು ಜನರಿಗೆ ನೀಡಲಾಗಿದೆ. ಪದ್ಮಶ್ರೀ ಪದ್ಮಶ್ರೀ ಪ್ರಶಸ್ತಿಯನ್ನು ನೂರ ಹತ್ತು ಜನರಿಗೆ ನೀಡಲಾಗಿದೆ. ಒಟ್ಟಾರೆಯಾಗಿ ನೂರ ಮೂವತ್ನಾಲ್ಕು ಜನರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮ ಪುರಸ್ಕಾರ ನೀಡಲಾಗಿದೆ. Option C is the right answer. ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಎ ಮತ್ತು ಬಿ ಇಬ್ಬರು. ಗುಲ್ಜಾರ್ ಇದಾರಲ್ಲ, ಗುಲ್ಜಾರ್ ಅವರು ಹಿಂದಿ ಸಿನಿಮಾ ಸಾಹಿತಿ, ಹಿಂದಿ ಸಿನಿಮಾ ಸಾಹಿತಿಯಾದಂತಹ ಗುಲ್ಜಾರ್ ಅವರಿಗೆ ಹಾಗೂ ಜಗದ್ಗುರು ರಾಮಭದ್ರಾಚಾರ್ಯ ಇವರು ಸಂಸ್ಕೃತದಲ್ಲಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಸಂಸ್ಕೃತದಲ್ಲಿ ಜಗದ್ಗುರು ರಾಮಭದ್ರಾಚಾರ್ಯ ಇವರಿಬ್ಬರಿಗೆ ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಐವತ್ತೇಳನೇ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ನೋಡ್ತಾ ಹೋದರೆ, ಐವತ್ತೇಳನೇ ಜ್ಞಾನಪೀಠ ಪ್ರಶಸ್ತಿಯನ್ನು ದಾಮೋದರ ಮೋಜೋ ಅವರಿಗೆ ನೀಡಲಾಗಿತ್ತು. ದಾಮೋದರ ಮೌಜೋ ಅವರಿಗೆ ನೀಡಲಾಗಿತ್ತು. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎಪ್ಪತ್ತೊಂದನೇ ಮಿಸ್ ವರ್ಲ್ಡ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Kristina Pliskova. Option B is the right answer. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ದೊರಕಿದೆ? ನಾವಾಗಲೇ ಹೇಳಿದಾಗೆ ಒಟ್ಟು ಐದು ಜನರಿಗೆ ದೊರಕಿದೆ. ಹಾಗಾದರೆ ಯಾರ್ಯಾರಿಗೆ ಈ ಪದ್ಮ ವಿಭೂಷಣ ಪ್ರಶಸ್ತಿ ದೊರಕಿದೆ ಅಂತ ನೋಡ್ತಾ ಹೋದರೆ, ತಮಿಳುನಾಡಿನ ವೈಜಯಂತಿ ಬಾಲ, ವೈಜಯಂತಿ ಬಾಲ, ಚಿರಂಜೀವಿ, ಚಿರಂಜೀವಿ, ಇನ್ನು ವೆಂಕಯ್ಯ ನಾಯ್ಡು, ವೆಂಕಯ್ಯ ನಾಯ್ಡು, ಬಿಂದೇಶ್ವರ ಪಾಠಕ್, ಬಿಂದೇಶ್ವರ ಪಾಠಕ್ ಹಾಗೂ ಪದ್ಮ ಸುಬ್ರಹ್ಮಣ್ಯ, ಪದ್ಮ ಸುಬ್ರಹ್ಮಣ್ಯ. ಈ ಐದು ಜನರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮ ವಿಭೂಷಣ ಪ್ರಶಸ್ತಿ ದೊರಕಿದೆ. Option B is the right answer. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಮೂವತ್ತ್ಮೂರನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Pushpa Bharati. Option A is the right answer. Pushpa Bharati ಅವರಿಗೆ ಯಾದೇ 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 ಎನ್ನುವಂಥ ಕೃತಿಗೆ, ಯಾದೆ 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 ಎನ್ನುವಂಥ ಕೃತಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಮೂವತ್ತ್ಮೂರನೇ ವ್ಯಾಸ ಸಮ್ಮಾನ್ ಪುರಸ್ಕಾರ ಸಿಕ್ಕಿದೆ. Option A is the right answer. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ Subhash Chandra Bose disaster management award ಯಾರಿಗೆ ದೊರಕಿದೆ? ಸರಿಯಾದ ಉತ್ತರ option A, sixty Parachute Field Hospital. ಇದಕ್ಕೆ ಉತ್ತರ ಪ್ರದೇಶದಲ್ಲಿರುವಂಥ ಒಂದು ಸಂಸ್ಥೆ ಇದು, ಯು ಪಿ. ಈ ಸಂಸ್ಥೆಗೆ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ Subhash Chandra Bose disaster management award ದೊರಕಿದೆ. Option A is the right answer. ಕೆಳಗಿನ ಯಾವ ನಗರವು ವಾಟರ್ ವಾರಿಯರ್ ಅವಾರ್ಡ್ ಪ್ರಶಸ್ತಿಗೆ ಪುರಸ್ಕಾರಗೊಂಡಿದೆ? ಸರಿಯಾದ ಉತ್ತರ Noida. Option A is the right answer. ಅರವತ್ತೊಂಬತ್ತನೇ Filmfare awards ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ನಟ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ರಣಬೀರ್ ಕಪೂರ್. ರಣಬೀರ್ ಕಪೂರ್ ಅವರ ಅನಿಮಲ್ ಚಿತ್ರದ ನಟನೆಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫಿಲ್ಮ್ ಫೇರ್ ಅವಾರ್ಡ್ಸ್ನ ಬೆಸ್ಟ್ ಆಕ್ಟರ್ ಅವಾರ್ಡ್ ದೊರಕಿದೆ. ಇದರ ಜೊತೆಗೆ ಈ ಒಂದು Filmfare Award two thousand twenty four ಇದೆಯಲ್ಲ, ಇದು ನಡೆದಿದ್ದು ಗಾಂಧಿನಗರದಲ್ಲಿ, ಗುಜರಾತ್ನ ಗಾಂಧಿನಗರದಲ್ಲಿ ನಡೀತು. ಇದರ ಉತ್ತಮ ನಿರ್ದೇಶಕ ಪ್ರಶಸ್ತಿ ವಿನೋದ್ ಚೋಪ್ರಾ ಅವರಿಗೆ ಸಿಕ್ಕಿದೆ. ವಿನೋದ್ ಚೋಪ್ರಾ best director. ಇವರ ಟ್ವೆಲ್ತ್ ಫೇಲ್ ಎನ್ನುವಂಥ ಸಿನಿಮಾಕ್ಕೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ವಿನೋದ್ ಚೋಪ್ರಾ ಅವರಿಗೆ ಸಿಕ್ಕಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅರವತ್ತೊಂಬತ್ತನೇ ಫಿಲ್ಮ್ ಫೇರ್ ಪುರಸ್ಕಾರದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ ಪುರಸ್ಕೃತರು ಯಾರು? Best actress. ಈ ಒಂದು ಅವಾರ್ಡ್ ಆಲಿಯಾ ಭಟ್ ಅವರಿಗೆ ಸಿಕ್ತು. ಆಲಿಯಾ ಭಟ್ ಅವರ ಆಲಿಯಾ ಭಟ್ ಅವರ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ, ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಎನ್ನುವ ಸಿನಿಮಾದ ನಟನೆಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಸಿಕ್ಕಿದೆ. Option A is the right answer. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿಷ್ಠಿತ ಎಂ ಎಸ್ ಸ್ವಾಮಿನಾಥನ್ ಪುರಸ್ಕಾರ ಯಾರಿಗೆ ಪ್ರದಾನ ಮಾಡಲಾಯಿತು? ಇದರ ವಿಜೇತರು ಯಾರು? ಎಂ ಎಸ್ ಸ್ವಾಮಿನಾಥನ್ ಪುರಸ್ಕಾರ. ಸರಿಯಾದ ಉತ್ತರ ಬಿ ಆರ್ ಕಾಂಬೋಜ್. ಈ ಎಂ ಎಸ್ ಸ್ವಾಮಿನಾಥನ್ ಪುರಸ್ಕಾರ ಇದೆಯಲ್ಲ, ಇದು ಕೃಷಿ ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದವರಿಗೆ ಈ ಅವಾರ್ಡ್ ನೀಡಲಾಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ನ ಈ ಅವಾರ್ಡ್ ಬಿ ಆರ್ ಕಾಂಬೋಜ್ ಅವರಿಗೆ ದೊರಕಿದೆ. Option A is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಹಾಕವಿ ಕನ್ನಯ್ಯ ಲಾಲ್ ಸೇತಿಯಾ ಕವಿತಾ ಪುರಸ್ಕಾರ ಯಾರಿಗೆ ದೊರಕಿದೆ? ಸರಿಯಾದ ಉತ್ತರ ಅರುಂಧತಿ ಸುಬ್ರಹ್ಮಣ್ಯ ಅವರಿಗೆ ದೊರಕಿದೆ. Option A is the right answer.
ಈ ಕೆಳಗಿನ ಯಾವುದು ನೆಲ್ಸನ್ ಮಂಡೇಲಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತ ಸಂಸ್ಥೆ? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್ ಇದು. ನೆಲ್ಸನ್ ಮಂಡೇಲಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತ ಸಂಸ್ಥೆ ಯಾವುದು ಕೇಳಿದ್ರೆ ಆಪ್ಷನ್ ಸಿ, ರಾಷ್ಟ್ರೀಯ ಮಾನಸಿಕ ಸ್ವಾಸ್ಥ್ಯ ಮತ್ತು ವಿಜ್ಞಾನ ಸಂಸ್ಥಾನ. Option C is the right answer. Hindi ಭಾಷೆಯ ಸಾಹಿತ್ಯಕ್ಕಾಗಿ ಅಕಾಡೆಮಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಜೇತರು ಯಾರು? ಸರಿಯಾದ ಉತ್ತರ ಸಂಜೀವ. ಸಂಜೀವ ಅವರ ಒಂದು ಉಪನ್ಯಾಸ ಮಾಲಿಕೆಗೆ, ಮುಜೆ ಪೆಹಚಾನು ಎನ್ನುವಂಥ ಉಪನ್ಯಾಸ ಮಾಲಿಕೆಗೆ ಈ ಅವಾರ್ಡ್ ದೊರಕಿದೆ. ಮುಜೆ ಪೆಹಚಾನು ಎನ್ನುವಂಥ ಉಪನ್ಯಾಸ ಮಾಲಿಕೆ. ಇಂಗ್ಲಿಷ್ ಭಾಷೆಯ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಜೇತರು ಯಾರು? ಸರಿಯಾದ ಉತ್ತರ ನೀಲಂ ಶರಣ್ ಗೌರ್ ಅಥವಾ ನೀಲಂ ಸರಣ್ ಗೌರ್. ಇವರ ರಿಕ್ಕಿಮ್ ಇನ್ ರಾಗ್ ಜಾನಕಿ ಎನ್ನುವಂಥ ಉಪನ್ಯಾಸಕ್ಕೆ, ಇದು ಕೂಡ ಒಂದು ಲೆಕ್ಚರ್ ಸೀರೀಸ್, ಇದು ಉಪನ್ಯಾಸ ಮಾಲಿಕೆ, ಹೆಸರು ರಿಕ್ಕಿಮ್ ಇನ್ ರಾಗ್ ಜಾನಕಿ. ಇದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಇಂಗ್ಲಿಷ್ ಭಾಷೆಯ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣ್ ಪುರಸ್ಕಾರ ಯಾವ ಎರಡು ನಗರಗಳಿಗೆ ಮೊಟ್ಟ ಮೊದಲ ಬಾರಿಗೆ ದೊರಕಿದೆ? ಸರಿಯಾದ ಉತ್ತರ ಇಂದೋರ್ ಮತ್ತು ಸೂರತ್. Option D is the right answer. Indore ಮತ್ತು ಸೂರತ್. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎಷ್ಟು ಮಕ್ಕಳಿಗೆ ದೊರಕಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು. ಒಟ್ಟು ಹತ್ತೊಂಬತ್ತು ಮಕ್ಕಳಿಗೆ ದೊರಕಿದೆ. ರಾಷ್ಟ್ರೀಯ ಬಾಲ ಪುರಸ್ಕಾರ two thousand twenty four important question, ನೆನ್ಪಿಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಉತ್ತಮ ಟ್ಯಾಬ್ಲೂ ಪುರಸ್ಕೃತ ರಾಜ್ಯ ಯಾವುದು? ಅತ್ಯುತ್ತಮ ಟ್ಯಾಬ್ಲೂ. ಆ್ಯಕ್ಚುಲಿ ಇದಿದೆಯಲ್ಲ, ಈ ಒಂದು ಅತ್ಯುತ್ತಮ ಟ್ಯಾಬ್ಲೂ ಪುರಸ್ಕಾರ ಎರಡು ವಿಭಾಗದಲ್ಲಿ ಆಯ್ಕೆ ಆಗುತ್ತೆ. ಒಂದು ನಿರ್ಣಾಯಕರ ಆಯ್ಕೆ, ನಿರ್ಣಾಯಕರ ಆಯ್ಕೆ, ಇನ್ನೊಂದು ಜನರ ಆಯ್ಕೆ, ಜನರ ಆಯ್ಕೆ ಶ್ರೇಣಿ ಇರುತ್ತೆ. ಸೊ ಇದು ನಿರ್ಣಾಯಕರ ಆಯ್ಕೆ ಬಗ್ಗೆ ನಾವು ಇಲ್ಲಿ ಮಾತಾಡ್ತಿರೋದು. ನಿರ್ಣಾಯಕರ ಆಯ್ಕೆಯ ಒಂದು ಟ್ಯಾಬ್ಲೋ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಒಡಿಸ್ಸಾದ tableau. Option C is the right answer. ಒಂದು ವೇಳೆ ಜನರ ಆಯ್ಕೆಯ ಬೆಸ್ಟ್ ಟ್ಯಾಬ್ಲೋ ಯಾವುದು ಅಂತ ಕೇಳಿದ್ರೆ ಗುಜರಾತ್ ಟ್ಯಾಬ್ಲೋ ಅಂತ ಹೇಳ್ಬೇಕಾಗತ್ತೆ. ಗುಜರಾತ್ ಟ್ಯಾಬ್ಲೋ ಇದೆಯಲ್ಲ, ಇದು ಜನರ ಆಯ್ಕೆ ಶ್ರೇಣಿಯ ಅತ್ಯುತ್ತಮ ಟ್ಯಾಬ್ಲೋ ಪುರಸ್ಕಾರಕ್ಕೆ ಭಾಜನವಾಗಿದ್ದು. ಈ ಕೆಳಗಿನ ಯಾವ ಭಾರತೀಯ ನಟರಿಗೆ ಇಟಲಿಯ ಅತ್ಯುನ್ನತ ನಾಗರಿಕ ಪುರಸ್ಕಾರ ದೊರಕಿದೆ? ಮೊದಲಿಗೆ ಇಟಲಿಯ ಅತ್ಯುನ್ನತ ನಾಗರಿಕ ಪುರಸ್ಕಾರ ಯಾವುದು ಅಂತ ನೋಡೋಣ. Order of Merit of the Italian Republic ಅಂತೇಳಿ, Order of Merit of the Italian Republic. ಈ ಒಂದು ಅವಾರ್ಡ್ ಕಬೀರ್ ಬೇದಿ ಅವರಿಗೆ ದೊರಕಿತು. Option A is the right answer.
ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ವನ್ಯಜೀವಿ ಸಂರಕ್ಷಣಾ ಪುರಸ್ಕಾರ ಯಾರಿಗೆ ದೊರಕಿದೆ? ಸರಿಯಾದ ಉತ್ತರ ಆಲಿಯಾ ಮೀರಾ ಅವರಿಗೆ ದೊರಕಿತು. Option B is the right answer. Alia Meera ಅವರಿಗೆ ಈ ಒಂದು ವನ್ಯಜೀವಿ ಸಂರಕ್ಷಣಾ ಪುರಸ್ಕಾರ ದೊರಕಿದೆ. Option B is the right answer. ಕೆಳಗಿನ ಯಾವ ಇಸ್ರೋದ ವಿಜ್ಞಾನಿಗೆ ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪುರಸ್ಕಾರ ದೊರಕಿತು? ಸರಿಯಾದ ಉತ್ತರ we are Lalithambika. Option B is the right answer. We are Lalithambika ಅವರಿಗೆ ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪುರಸ್ಕಾರ, ಅದರ ಹೆಸರು ಲೀಸನ್ ಆಫ್ ಆನರ್ ಅಂತೇಳಿ, ಲೀಸನ್ ಆಫ್ ಆನರ್ ಈ ಅವಾರ್ಡ್ ದೊರಕಿದೆ. Indian of the Year Award two thousand twenty four twenty three ಇದರ ಔಟ್ ಸ್ಟ್ಯಾಂಡಿಂಗ್ ಅಚೀವ್ಮೆಂಟ್ ವಿಭಾಗದಲ್ಲಿ ಪ್ರಶಸ್ತಿ ಯಾರಿಗೆ ದೊರಕಿದೆ? ಸರಿಯಾದ ಉತ್ತರ ಇಸ್ರೋಗೆ ದೊರಕಿದೆ. Option B is the right answer. ಇನ್ನು ಇಸ್ರೋದ ಬಗ್ಗೆ ಹೇಳ್ತಾ ಹೋಗೋದಾದರೆ, ಇಸ್ರೋ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಶುರುವಾಯಿತು, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಇಸ್ರೋದ ಕೇಂದ್ರ ಕಚೇರಿ ಇರೋದು ಬೆಂಗಳೂರು. ಇಸ್ರೋದ ಪ್ರಸ್ತುತ ಚೇರ್ಮನ್, ಅಧ್ಯಕ್ಷರು ಯಾರು ಕೇಳಿದ್ರೆ ಎಸ್ ಸ್ವಾಮಿನಾಥನ್. ಎಸ್ ಸ್ವಾಮಿನಾಥ್. ಈ ಅಂಶಗಳು ಗೊತ್ತಿರಲಿ. ಈ ಸೆಷನ್ನ ಕೊನೆಯ ಪ್ರಶ್ನೆ ಈ ರೀತಿದೆ. ಈ ಕೆಳಗಿನ ಯಾವ ಭಾರತೀಯ ಮೂಲದ ವ್ಯಕ್ತಿಗೆ Freedom of the City of London Award ದೊರಕಿದೆ? ಆಪ್ಷನ್ಸ್ ಈ ರೀತಿ ಇದೆ: ಅಜಿತ್ ಮಿಶ್ರಾ, ಸೌಮ್ಯ ರಾಯ್, ಡಿ ಕೆ ಮಿತ್ತಲ್, ಹರೀಶ್ ಸಾಳ್ವೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಉಳಿದಿರುವಂತಹ ಟ್ವೆಂಟಿ ಫೈವ್ ಕ್ವಶನ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.